ರಾಜ್ಯದಲ್ಲಿ gruhalakshmi ಯೋಜನೆಯ ಮೊತ್ತ ಹೆಚ್ಚಳವಾಗುವ ನಿರೀಕ್ಷೆ ಇದೆ. ಪ್ರಸ್ತುತ ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗಾಗಿ ಮಾಸಿಕ 2000 ರೂಪಾಯಿ ನೀಡಲಾಗ್ತಿದ್ದು, ಅದನ್ನ ಇನ್ನಷ್ಟು ಹೆಚ್ಚಿಸುವ ಕುರಿತು ಸರ್ಕಾರ ಗಂಭೀರ ಚರ್ಚೆ ನಡೆಸುತ್ತಿದೆ. ಮಾರ್ಚ್ 7ರಂದು ರಾಜ್ಯ ಬಜೆಟ್ ಮಂಡನೆಯಾಗಲಿದ್ದು, ಅದರಲ್ಲಿ ಈ ಯೋಜನೆಯ ಮೊತ್ತವನ್ನ 2200 ಅಥವಾ 2300ಕ್ಕೆ ಹೆಚ್ಚಿಸುವ ಸಾಧ್ಯತೆಗಳಿವೆ. ಸರ್ಕಾರದ ಆರ್ಥಿಕ ಸಮೀಕ್ಷೆ ಮೇಲೆ ಅವಲಂಬನೆ. ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಪರಿಗಣಿಸಿ ಮುಖ್ಯಮಂತ್ರಿಯವರು ಅಂತಿಮ ನಿರ್ಧಾರವನ್ನ ಕೈಗೊಳ್ತಾರೆ. ಗೃಹಿಣಿಯರ ದಿನನಿತ್ಯದ ವೆಚ್ಚಗಳನ್ನ ನಿರ್ವಹಿಸೋಕೆ ಈ ಮೊತ್ತ ಸಾಕಾಗುತ್ತಿಲ್ಲ ಎಂದು ಹಲವು ಬಾರಿ ಬೇಡಿಕೆ ಸಲ್ಲಿಸಿದ್ರು. ಪ್ರಸ್ತುತ ದೇಶದಾದ್ಯಂತ ಹಣದ ಮೌಲ್ಯ ಕಡಿಮೆಯಾದ ಹಿನ್ನೆಲೆಯಲ್ಲಿ ಈ ಹೆಚ್ಚಳ ಪ್ರಸ್ತಾಪಿಸಲಾಗಿದೆ. ಗೃಹಿಣಿಯರು ಈ ಯೋಜನೆಯ ಹೆಚ್ಚುವರಿ ಮೊತ್ತಕ್ಕೆ ಎದುರು ನೋಡ್ತಿದ್ದಾರೆ. ಹಾಗೇನೆ ಈ ಬಗ್ಗೆ ಸರ್ಕಾರದ ಚರ್ಚೆಗಳು ಇನ್ನಷ್ಟು ದಿಟ್ಟ ನಿರ್ಧಾರಗಳತ್ತ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಮಾರ್ಚ್ 7ರ ನಂತರ gruhalakshmi ಯೋಜನೆಯು ಹೊಸ ರೂಪವನ್ನ ಪಡೆದು ಮಹಿಳೆಯರಿಗೆ ಇನ್ನಷ್ಟು ಬಲವನ್ನ ನೀಡೋಕೆ ಸಿದ್ಧವಾಗಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.